ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೆಯ ಜಯಂತ್ಯೋತ್ಸವದ ಪ್ರಯುಕ್ತ ಬೀದರ್ನ ಬೀದರ್ನಲ್ಲಿ ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ಬೀದರ್ ನಗರದ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಸಂಗೀತೋತ್ಸವ ಮತ್ತು ವಚನ ಪಾರಾಯಣ ಕಾರ್ಯಕ್ರಮವನ್ನು ಬೀದರ್ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಸವ ಜಯಂತಿ ಉತ್ಸವ ಸಮಿತಿಯ ಅಧ್ಯಕ್ಷರು ಬ ಅತಿಥಿಗಣ್ಯರಿಗೆ ಸನ್ಮಾನಿಸಿದರು. ಈ ಕಾರ್ಯಕ್ರಮದಲ್ಲಿ ನೃತ್ಯ, ವಚನ ಮತ್ತು ಸಂಗೀತ ಎಲ್ಲವೂ ಸಹ ಈ ಕಾರ್ಯಕ್ರಮದಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಉತ್ಸವ ಸಮಿತಿಯ ಅಧ್ಯಕ್ಷರಾದಂತಹ ಸುರೇಶ್ ಚನ್ಶೆಟ್ಟಿಯವರು ಮಾತನಾಡುತ್ತಾ, ಬೀದರ್ ಜಿಲ್ಲೆಯಲ್ಲಿ ಎಲ್ಲ ತರಹದ ಭವನಗಳು ಇವೆ. ನಮ್ಮ ಬೀದರ್ನಲ್ಲಿ ಒಂದೇ ಭವನ ಕಮ್ಮಿಯಾಗಿದೆ ಅಂದರೆ ಅದು ಬಸವ ಭವನ. ಜಿಲ್ಲಾಡಳಿತಕ್ಕೆ ಮನವಿ ಮಾಡಿ ನಿವೇಶನವನ್ನು ಪಡೆದಿದ್ದೇವೆ. ತಾವೇ ಉಸ್ತುವಾರಿ ಸಚಿವರಾಗಿದ್ದೀರಿ, ಸರ್ಕಾರದಿಂದ ತಮ್ಮ ಕಾಲಾವಧಿಯಲ್ಲಿ ನಮಗೆ ನಿವೇಶನ ಕಟ್ಟಲು ಅನುದಾನ ಬಿಡುಗಡೆ ಮಾಡಿಸಬೇಕೆಂದು ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಲ್ಲಿ ಮನವಿ ಮಾಡಿದರು. ಅದಕ್ಕೆ ಸಚಿವ ಈಶ್ವರ್ ಖಂಡ್ರೆ ಅವರು ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಅವರು ಮಾತನಾಡುತ್ತಾ, ಸಾಂಸ್ಕೃತಿಕ ನಾಯಕವೆಂದು ನಮ್ಮ ಸರ್ಕಾರದ ಅವಧಿಯಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಮಂಟಪದ ಕಾಮಗಾರಿ ಮಂದಗತಿಯಲ್ಲಿ ನಡೆದ ಕಾರಣ ಮತ್ತೆ ನಾವು ಅನುದಾನವನ್ನು ಬಿಡುಗಡೆ ಮಾಡಿದ್ದೇವೆ. ನಮ್ಮ ಅವಧಿಯಲ್ಲೇ ಅನುಭವ ಮಂಟಪವು ಉದ್ಘಾಟನೆ ಆಗಲಿದೆ. ಹಾಗೆ ಬೀದರ್ ನಗರದಲ್ಲಿ ಭವನಕ್ಕಾಗಿ ನಿವೇಶನವನ್ನು ಜಿಲ್ಲಾಡಳಿತದ ವತಿಯಿಂದ ಪಡೆದಿದ್ದೀರಿ. ಸರ್ಕಾರದಿಂದ ಏನೆಲ್ಲ ಏನೆಲ್ಲ ಸೌಕರ್ಯಗಳು ತಮಗೆ ಬೇಕು ಆ ಸೌಕರ್ಯಗಳನ್ನು ಒದಗಿಸಲು ಶತಸಿದ್ಧ ಎಂದು ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಹೇಳಿದರು.
ನಿನ್ನೆ ಉದ್ಘಾಟನೆ ಸಮಾರಂಭದಲ್ಲಿ ನಾನು ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಸಚಿವರಾಗಿರುವಂತ ಈಶ್ವರ್ ಖಂಡ್ರೆ ಸರ್ ಅವರಿಗೆ ನಾವು ನಿನ್ನೆ ಆಹ್ವಾನವನ್ನು ಮಾಡಿದ್ವಿ. ಆದರೆ ಅವರು ಅನಿವಾರ್ಯ ಕಾರಣದ ಕಾರಣದಿಂದ ನಿನ್ನೆ ಈ ಸಮಾರಂಭದಲ್ಲಿ ಭಾಗವಹಿಸ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ಇವತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ನಿಜವಾಗ್ಲೂ ನಮ್ಮೆಲ್ಲರಿಗೂ ಅತ್ಯಂತ ಖುಷಿ ಮತ್ತು ಸಂತಸ ತಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬೀದರ್ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಬಹುಶಃ ಅವರು ಕಳೆದ ಸಲ ಸಚಿವರಾದಾಗ ಮತ್ತು ಈ ಸಚಿವರಾದಾಗ ನಾವು ಏನೇ ನಿರೀಕ್ಷೆ ಮಾಡಿದ್ವಿ ಅದಕ್ಕಿಂತ ಹೆಚ್ಚಿನ ಕೆಲಸಗಳನ್ನ ಬೀದರ್ನಲ್ಲಿ ಮಾಡಿದ್ದಾರೆ. ಆದ್ರೆ ನಿನ್ನೆ ಅಣ್ಣ ಬಸವರಾಜ್ ದನ್ನೂರವರು ಮತ್ತು ರಾಜೇಂದ್ರ ಗಂದಿಗೆ ಅಣ್ಣನವರು ಮೊನ್ನೆ ಜಿಲ್ಲಾಧಿಕಾರಿ ಒಂದು ಕಚೇರಿಯಲ್ಲಿ ಒಂದು ಸಭೆ ನಡೆಯುವಾಗ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಕಳೆದ ಎರಡು ಮೂರು ವರ್ಷಗಳ ಹಿಂದೆನೆ ಬೀದರ್ಗೆ ಈ ಬಸವ ಭವನಕ್ಕಾಗಿ ಒಂದು ನಿವೇಶನವನ್ನು ಕೊಟ್ಟಿದ್ರು. ಆದ್ರೆ ಇವತ್ತಿಗೂ ಅಲ್ಲಿ ಏನು ಕೆಲಸಗಳನ್ನ ಇನ್ನೂ ಆರಂಭವಾಗಿಲ್ಲ ಅಂತೇಳಿ ಅಲ್ಲಿ ನಿಂತ್ಕೊಂಡು ಎಲ್ಲರೂ ಮಾತಾಡಿದ್ವಿ. ಕಳೆದ ಸಲ ಏನಾದ್ರೂ ಆಗಿರ್ಬೇಕು, ಈ ಸಲ ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಸಚಿವರು ನಮ್ಮ ಜೊತೆಗಿದ್ದಾರೆ. ಹೀಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ಕೊಂಡಿವಿ, ದಯವಿಟ್ಟು ಆ ನಿವೇಶನವನ್ನ ನೀವು ತೋರಿಸಿದ್ದೇ ಆದ್ರೆ ಬರುವ ದಿನಗಳಲ್ಲಿ ಬೀದರ್ನಲ್ಲಿ ಒಂದು ಭವ್ಯವಾದ ಬಸವ ಭವನವನ್ನ ಇಲ್ಲಿ ತಲೆ ಎತ್ತಲಿ ಅಂತಕ್ಕಂಥ ಆಶಯ ಅದು ಬೀದರ್ ಜಿಲ್ಲೆಯ ಸಮಸ್ತ ಬಸವ ಭಕ್ತರಿಗಿದೆ ಬಂಧುಗಳೇ. ಅದಕ್ಕೆ ಹಿಂಗಾಗಿ ಇವತ್ತು ತಾನೇ ಪೂರ ಕ್ರಿಯಾಶೀಲಾಗಿ ಇಬ್ರು ಅಣ್ಣದೇರು ಇವತ್ತು ಅದನ್ನೇ ಇಟ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳ ಸಂಪರ್ಕ ಮಾಡೋದ್ರ ಮೂಲಕ ಈಗಾಗಲೇ ನಿವೇಶನವನ್ನ ನೋಡ್ಕೊಂಡು ಬಂದಿದ್ದಾರೆ. ನಾಳೆ ಬಸವ ಜಯಂತಿ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಜಿಲ್ಲಾ ಜಿಲ್ಲಾಡಳಿತ ವತಿಯಿಂದ ಅಲ್ಲಿ ಕಾರ್ಯಕ್ರಮ ಜರುಗ್ತಾ ಇದೆ. ಒಂಬತ್ತು ಗಂಟೆಗೆ ನಾವೇನಾದ್ರು ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ನಂತರ ಸರಿಯಾಗಿ ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗಾಗಿ ನಾವೆಲ್ಲರೂ ಆ ನಿವೇಶನಕ್ಕೆ ಹೋಗೋದ್ರ ಮೂಲಕ, ಆ ನಿವೇಶನದಲ್ಲಿ ಒಂದು ಬಸವ ಧ್ವಜವನ್ನ ಹಾರಿಸೋದ್ರ ಮೂಲಕ ನಾವು ಒಂದು ಹೊಸ ಕೆಲಸಕ್ಕೆ ಈ ಸರಿ ಬಸವ ಜಯಂತಿ ಉತ್ಸವ ಸಮಿತಿ ನಾಂದಿ ಹಾಡಿದೆ ಅಂತ ಹೇಳಕ್ಕೆ ಬಹಳ ಖುಷಿ ಆಗುತ್ತೆ. ಬಹಳ ಖುಷಿ ಮಾತ್ರ ಹಿಂದಿರುವಂತ ನಮ್ಮೆಲ್ಲ ಜಿಲ್ಲಾಧ್ಯಕ್ಷರು ಮನೆಯ ಜಿಲ್ಲಾಧಿಕಾರಿಗಳು ಮನವಿ ಮಾಡಿಕೊಂಡು ನಿವೇಶನವನ್ನು ತೆಗೆದುಕೊಂಡ್ವಿ. ಆದ್ರೆ ಮುಂದಿರುವಂತ ಜವಾಬ್ದಾರಿ ಯಾರು ಅಂದ್ರೆ ನಮ್ಮೆಲ್ಲರ ನೆಚ್ಚಿನ ಸಚಿವರಾಗಿದ್ದ ಸನ್ಮಾನ್ಯ ಶ್ರೀ ಈಶ್ವರ ಖಂಡ್ರೆ ಸಾಹೇಬರು. ಅದಕ್ಕೆ ಬರುವ ದಿನಗಳಲ್ಲಿ ಬೀದರ್ನಲ್ಲಿ ಎಲ್ಲ ಭವನಗಳಾದವು, ಆದ್ರೆ ಇವತ್ತಿಗೂ ಒಂದು ಬಸವ ಭವನ ಇಲ್ಲದ ನಮ್ಗೆಲ್ರಿಗೂ ಒಂಥರ ನೋವು ಅಂದಂಗೆನೆ. ಈ ಹಿಂದೆ ಕನ್ನಡ ಭವನ ಇರಲಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಬಹುಶಃ ನಾವು ಈಶ್ವರ್ ಖಂಡ್ರೆ ಸಾಹೇಬರನ್ನ ಈ ಎಲ್ಲರಿಗೆ ಶಾಸಕರು ಸಚಿವರು ಅಂತ ಕರೆದಿದ್ರೆ ಇಡೀ ರಾಜ್ಯದಲ್ಲಿ ಕನ್ನಡದ ಶಾಸಕರು ಅಂತ ಕರ್ಸ್ಕೊಳ್ಳುವಂತ ವ್ಯಕ್ತಿತ್ವ ಯಾರು ಇದ್ರೆ ಅದು ಈಶ್ವರ್ ಬಿ ಖಂಡ್ರೆ ಸಾಹೇಬರು. ಯಾಕಂದ್ರೆ ಭಾಲ್ಕಿಯಲ್ಲಿ ನಮಗೆ ಒಂದು ನಿವೇಶನ ಇಲ್ಲದಂತ ಸಂದರ್ಭದಲ್ಲಿ ತಮ್ಮ ಸ್ವಂತ ಖರ್ಚಿನಿಂದ ಅಲ್ಲಿ ಒಂದು ನಿವೇಶನವನ್ನ ಖರೀದಿ ಮಾಡಿಕೊಟ್ಟು ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳನ್ನ ಅದಕ್ಕೆ ಅನುದಾನ ಕೊಡೋದ್ರ ಮೂಲಕ ಅಲ್ಲಿ ಒಂದು ಭಾಲ್ಕಿಯಲ್ಲಿ ಒಂದು ನಿವೇಶನವನ್ನು ಅವ್ರು ಮಾಡಿಕೊಟ್ಟಿದ್ದಾರೆ. ಮೊನ್ನೆ ತಾನೇ ನಿಮ್ಗೆ ಗೊತ್ತಿದೆ, ಬೀದರ್ ಜಿಲ್ಲೆಯ ಬಹುಜನರ ಬಹುದಿನಗಳ ಕನಸಿನ ಒಂದು ಕನ್ನಡ ಭವನ ಆಗ್ಬೇಕು ಅಂತಿತ್ತು. ಅವ್ರಿಗೆ ಮುಂಚೆ ಅವರು ಸಚಿವರಾಗಿದ್ದಾಗ ಕನ್ನಡ ಭವನಕ್ಕೆ ಒಂದ್ ಎಕರೆ ನಿವೇಶನವನ್ನು ಕೊಡಿಸಿದ್ರು. ಬಹುಶಃ ನಮ್ಮೆಲ್ಲರ ಭಾಗ್ಯ ಇದೆ, ಯಾಕಂದ್ರೆ ಮತ್ತೆ ಅವರು ಸಚಿವರಾದಾಗ ಅವರಿಂದನೇ ಆ ಕನ್ನಡ ಭವನ ಉದ್ಘಾಟನೆಗೆ ನಾವು ನೋಡಿದ್ವಿ. ನಾವ್ ಯಾಕೆ ಈ ಸಲ ಮಾತು ಹೇಳ್ತಾ ಇದ್ದೀನಂದ್ರೆ ಇನ್ನೂ ಅವರು ಅದೇ ಬಹಳ ದಿನ ಇದೆ, ಅವರಿಂದನೇ ಬಸವ ಭವನಕ್ಕೆ ಶಂಕುಸ್ಥಾಪನೆಯನ್ನು ಅವರಿಂದೇ ಮಾಡಿಸ್ಬೇಕಾಗಿದೆ, ಉದ್ಘಾಟನೆಯನ್ನು ಅವರ ಅವಧಿಯಲ್ಲೇ ನೆರವೇರ್ಲಿ ಅಂತಕ್ಕಂಥ ಮಾತನ್ನ ಎಲ್ಲ ವೇದಿಕೆಯ ಗಣ್ಯರ ಪರವಾಗಿ ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಮಾತನ್ನ ಹೆಚ್ಚಿಗೆ ಮುಂದುವರ್ಸಲಾರ್ದೇನೆ, ಯಾಕಂದ್ರೆ ನಾವೆಲ್ಲರೂ ಈ ಸಂಗೀತ ಸಮಾರಂಭದಲ್ಲಿ ಭಾಗವಹಿಸಬೇಕಾಗಿದೆ. ನಿಜವಾಗ್ಲೂ ಸೋದರಿ ಡಾಕ್ಟರ್ ಜಯದೇವಿ ಜಂಗಮ್ ಶೆಟ್ಟಿ ಅವರು ನಮ್ಮೆಲ್ರಿಗೂ ಅವ್ರು ಸಮಯ ಕೊಟ್ಟಿದ್ದೆ ಬಹಳ ನನ್ನೆಲ್ಲರ ಭಾಗ್ಯ ಅಂತ ಭಾವಿಸಿದ್ದೇನೆ. ಯಾಕಂದ್ರೆ ಈ ನಾಡಿನಲ್ಲಿ ಅನೇಕ ಜನ ಸಂಗೀತ ಕಲಾವಿದರು ಇರ್ತಾರೆ, ಆದ್ರೆ.
ಇಡೀ ಜಗತ್ತಿಗೆ ಒಂದು ಮಾದರಿ ಆದಂಥದ್ದು ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಅನೇಕ ಜನ, ಇದು ಎಲ್ಲರ ಒಂದು ಕನಸಿತ್ತು. ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಇರ್ಬೋದು, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವ್ರದ್ದು, ಅನೇಕ ಜನ ಮಠಾಧೀಶರದಲ್ಲ, ನೂತನ ಅನುಭವ ಮಂಟಪ ನಿರ್ಮಾಣ ಆಗಬೇಕು ಅನ್ನೋಂಥದ್ದು. ಈಗ ನೂತನ ಅನುಭವ ನಿರ್ಮಾಣ ಅನುಭವ ಮಂಟಪದ ನಿರ್ಮಾಣ ಕಾಮಗಾರಿ ಪ್ರಾರಂಭ ಆಗಿದೆ. ಹಿಂದೆ ನಾನು ಉಸ್ತುವಾರಿ ಸಚಿವನಾಗಿದ್ದಾಗ ಇವತ್ತು ಅಂದು ಮಾನ್ಯ ಸಿದ್ದರಾಮಯ್ಯನವರಿಗೆ ಆಹ್ವಾನ ಮಾಡಿ ಇವತ್ತಿಲ್ಲಿ ಒಂದು ಗೋರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ತಜ್ಞರ ಸಮಿತಿಯನ್ನು ರಚನೆ ಮಾಡಿ ವಿನ್ಯಾಸ ಅದನ್ನು ಒಂದು ವರದಿಯನ್ನು ತಯಾರು ಮಾಡಿಸಿ ಸರ್ಕಾರದ ವತಿಯಿಂದ ಅಂಗೀಕಾರ ಮಾಡಿ ಮಾಡಿಸಿದ್ದೆ ನಾನು. ಅದಾದಮೇಲೆ ಬಂದಂಥ ಸರ್ಕಾರದಲ್ಲಿ ಪರ ಯಡಿಯೂರಪ್ಪನವರು ಇದ್ದಾಗ ಅದಕ್ಕೆ ಅನುದಾನ ಬಂತು, ಕಾಮಗಾರಿ ಪ್ರಾರಂಭ ಆಗಿದೆ. ಮೊನ್ನೆ ಮತ್ತೆ ಆರುನೂರ ಐವತ್ತು ಕೋಟಿ ರೂಪಾಯಿ ಕಾಮಗಾರಿ ಎಲ್ಲೋ ಒಂದು ಕಡೆ ಇನ್ನೂ ವಿಳಂಬ ಆಗ್ತಾ ಇದೆ ಅಂತ ಹೇಳಿ ಶಂಕೆ ಬಂದಂಥ ಸಂದರ್ಭದಲ್ಲಿ ತಕ್ಷಣವೇ ಒಂದು ಎರಡೇ ದಿವಸದಲ್ಲಿ ಐವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಿ ವೇಗದ ಗತಿಯಲ್ಲಿ ಕಾಮಗಾರಿ ನಡಿಬೇಕು ಅಂತ ಸೂಚನೆ ಕೊಟ್ಟು ಈಗ ಬರುವ ಎರಡ್ ಸಾವಿರ ಇಪ್ಪತ್ತೈದರ ಒಳಗಾಗಿ ನಾವಿದ್ದಾಗಲೇ ಪ್ರಾರಂಭ ಆಗಿತ್ತು, ಮತ್ತೆ ಈಗ ನಾವಿದ್ದಾಗಲೇ ಇನ್ನು ಯೋಗ ಯೋಗ ಅಂತ ಹೇಳ್ಬೋದು, ನಾನು ಭಾಳ ಇದರಿಂದ ಅಂತ ಹೇಳ್ತಾ ಇಲ್ಲ. ಮತ್ತೆ ಎರಡ್ ಸಾವಿರ ಇಪ್ಪತ್ತೈದರ ಒಳಗಾಗಿ ಅನುಭವ ಮಂಟಪ, ನೂತನ ಅನುಭವ ಮಂಟಪ ನಿರ್ಮಾಣದ ಕಾಮಗಾರಿ ಮುಗಿಸಿ ಅದನ್ನು ಬಸವಭಕ್ತರಿಗೆ ಇಡೀ ಲೋಕಕ್ಕೆ ಲೋಕಾರ್ಪಣೆ ಮಾಡಲಾಗುವುದು ಅಂತ ಹೇಳಿ ನಾನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಂಭ್ರಮದಿಂದ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ಬಸವಣ್ಣನವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತೇನು ಬಸವಣ್ಣನವರ ತತ್ವಾದರ್ಶಗಳಿದ್ವು, ಅವರ ಆಲೋಚನೆಗಳಿದ್ವು, ಅವರ ಒಂದು ಅವರು ಪ್ರತಿಪ ಪ್ರತಿಪಾದನೆ ಮಾಡಿದಂಥ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಅವರ ಕನಸು ಇನ್ನೂ ನನಸಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಅವರೇನು ಇವತ್ತು ಕಾಯಕ, ದಾಸೋಹ, ಸಹೋದರತ್ವ, ಸಹಬಾಳ್ವೆಯ ತಳಹದಿಯ ಮೇಲೆ ಸುಂದರವಾದಂಥ ಭವ್ಯವಾದಂಥ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ಕನಸು ಕಾಣಿದ್ರು. ವರ್ಗರಹಿತವಾದಂಥದ್ದು, ವರ್ಣರಹಿತವಾದಂಥದ್ದು, ಇವತ್ತು ಜಾತಿ ರಹಿತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ, ಅವರ ತತ್ವಾದರ್ಶಗಳನ್ನು ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳಿ ಎಲ್ರಿಗೂ ಶುಭವನ್ನು ಹಾರೈಸುತ್ತೇನೆ.
ಸರ್, ಬಸವ ಭವನದ ಬಸವ ಭವನದ ಕುರಿತು ಮನವಿ ಮಾಡಿದ್ರಲ್ಲ ಸರ್, ಅದು.
ಬೀದರ್ನಲ್ಲಿ ಒಂದು ಬಸವ ಭವನ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಬಸವ ಭಕ್ತರ ಬಹಳ ದಿವಸದ ಬಹುದಿನದ ಒಂದು ಬೇಡಿಕೆ ಇದೆ. ಹೀಗಾಗಿ ಈಗಾಗಲೇ ಒಂದು ಎಕರೆ ಹತ್ತು ಗುಂಟೆ ಜಮೀನು ಇವತ್ತು ಮಂಜೂರಿ ಮಾಡಲಾಗಿದೆ. ಅಲ್ಲಿ ಸರ್ಕಾರದ ವತಿಯಿಂದ ಅನುದಾನ ಮಂಜೂರಾತಿ ಮಾಡಿಸಿ ಬಸವ ಭವನ ನಿರ್ಮಾಣ ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಒಬ್ಬ ಉಸ್ತುವಾರಿ ಸಚಿವನಾಗಿ ಸರ್ಕಾರದಲ್ಲಿ ಸರ್ಕಾರದ ವತಿಯಿಂದ ಅದಕ್ಕೆ ಅವಶ್ಯಕತೆ ಇರುವಷ್ಟು ಅನುದಾನ ಮಂಜೂರಾತಿ ಮಾಡಿಸಿ ಬಸವ ಭವನ ನಿರ್ಮಾಣ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ.